ಸ್ನೇಹಿತರೆ, ನಾವು ರಾತ್ರಿಯಲ್ಲಿ ಮೀನು ಹಿಡಿಲಿಕ್ಕೆ ಹೋದಾಗ ನಮಗೆ ಸಿಕ್ಕಂಥ ಮೀನು ನೋಡಿ, ಶಾಡಿ ಮೀನು ಸಿಕ್ಕಾಪಟ್ಟೆ ಸಿಕ್ಕ ಬಿದ್ದಿದ್ದು ನಮಗೆ.
ಇದು ಮೀನು ತಗೊಂಡೋಗಿದ್ದಲ್ಲ, ಒಳಗೆ ತಗೊಂಡೋಗಿದ್ದು ಮುಳುಗುದೈತೆ.
ತುಂಬ ರಗಳೆ ಆಯಿತು ಇದರಿಂದ. ಇದ್ರ ಮುಳ್ಳಂತೂ ಸಿಕ್ಕಾಪಟ್ಟೆ ಶಾರ್ಪ್ ಆಗಿರುತ್ತೆ. ಮತ್ತು ಇದರೊಟ್ಟಿಗೆ ಮತ್ತೆ ಬೇರೆ ಥರ ಮೀನು ಸಿಕ್ಕಿದ್ದು ಮಾಲ್ ಮೀನು. ಇದಕ್ಕೆ ಮಾಲ್ ಮೀನು ಅಂತ ಹೇಳ್ತಾರೆ, ಮತ್ತು ಮುಲೆಟ್ ಅಂತ ಹೇಳ್ತಾರೆ ಇದ್ರ. ಮತ್ತೆ ನೆಕ್ಸ್ಟ್ ವೀಡಿಯೋ ಯಾವ್ದು ಗೊತ್ತಾ, ಈ ಮೀನು ಸಿಕ್ಕಿದಲ್ಲ, ಇದನ್ನು ಸೇಲ್ ಮಾರ್ಕೆಟ್ ಕಡೆ ಸೇಲ್ ಮಾಡೋದು ವೀಡಿಯೋನ ಹಾಕ್ತೀನಿ, ಓಕೆನಾ.
ಮತ್ತೊಂದು ಮಾಲ್ ಬಂದು ನೋಡಿ,
ಇಲ್ಲಿ ಮೇಲ್ಗಡೆ ಬರುತ್ತೆ, ಲಾಸ್ಟ್ ಬರುತ್ತೆ, ಲಾಸ್ಟ್ ವೀಡಿಯೋ ಎಲ್ಲ ಎಂಡ್ ಆದಾಗ ಮೇಲ್ಗಡೆ ಬರುತ್ತೆ.
ಮತ್ತೊಂದು ಬಂದು ನೋಡಿ. ಹಾಂ ಹಾಂ,
ಆಮೇಲೆ ಅದನ್ನು ಕ್ಲಿಕ್ ಮಾಡಿ ನೋಡಿ ಆಯಿತಾ.
ಭರ್ಜರಿ ಬೇಟೆ ಆಗಿದೆ ಈಗ ಮಾಲ್ ಮೀನು.
ನಮಗೆ ಒಳ್ಳೊಳ್ಳೆ ಮೀನು ಸಿಕ್ಕಿತ್ತು, ಅದನ್ನು ಎಷ್ಟು ಹಣ ಸಿಗುತ್ತಂತ ನೋಡುವ ಆಯಿತಾ.
ಮಾಲ್ ಬಂತು
ಫುಲ್ ವೀಡಿಯೋ ತನಕ ನೋಡಿ ಆಯಿತಾ. ಕಡುಗುಣಿ ಯಪ್ಪ, ಮೀನು ನೋಡಿ, ಸ್ಯಾಡಿ ಮೀನು ನೋಡಿ, ಜಾಮ್ ಜಾಮ್ ಆಗಿಬಿಟ್ಟಿದೆ. ಯಪ್ಪ, ಇಲ್ಲಿ ನೋಡಿ, ಜಾಮ್ ಜಾಮ್. ಶೀ, ಇದು ಯಾರು ತಗೊಳ್ಳಲ್ಲ, ಇದು ತಿಂತಾರೆ ಕೆಲವರು. ಜಾಮ್ ಜಂಡ ಮೀನು, ಶೇಡಿ ಮೀನು ಅಂತ ಹೇಳ್ತಾರೆ ಇದಕ್ಕೆ. ಬೋಟ್ ಅಡಿಗೋಯ್ತಾ? ಓ, ಒಂದು ಮಾಲ್ ಮೀನು ಸಿಕ್ತಾ, ಒಂದು ಮಾಲ್ ಮೀನು ಸಿಕ್ತ. ಹ್ಞೂ ಯಪ್ಪ, ಇದು ಮೀನು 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 ತಗೊಂಡೋಗಿತ್ತು. ಇಲ್ಲಿ ನೋಡಿ ಮೀನು ನೋಡಿ, ಶೀ, ಈ ಥರ ಇದವ್ವ, ಈ ಥರ ಮೀನು, ಶೀ, ಜಾಮ್ ಜಂಡ. ಕರ್ಮ ಆಯ್ತಿಲ್ಲ ಪ್ಯಾನಡಿಗೆ ಸೀದಾ. ಅಪ್ಪ, ಇದು ಮೀನು ತಗೊಂಡೋಗಿದ್ದಲ್ಲ, ಒಳಗೆ ತಗೊಂಡೋಗಿದ್ದೆ, ಮುಳುಗುದಾಯ್ತೇನು? ಹಾಂ, ಇದೆಲ್ಲ ಮುಳುಗುದೌದು ಮಾರ. ಶೀ, ಸೀದಾ ಹರ್ಕೊಳ್ಳಿ, ಹಂಗೆ ಹರ್ಕೊಳ್ಳಿ. ಆ ಮೀನು ಸೀದಾ ಎಳ್ಕೊಂಡು ಹೋಗಿದ್ದೆ. ಮಾಲ್ ಮಾಲಿತ್ತಲ್ಲ, ನಾವು ಮಾಲ್ ಮೀನು ಅಂತ ಬಿಟ್ಟಿದ್ದೆ ಬಲೆ. ಅಗ್ಲೇ ಆಯ್ತು ಬಾವ. ಈ ಮೀನಿನ ಮುಳ್ದಾಗ್ದಿರ್ತಲ್ಲ ಅವ ಗೊತ್ತಿಕ ಬೊಜ್ಜಾಯ್ತು. ಅಯ್ಯೋ, ಬಲಿ ಹೋಯ್ತು ಸೀದಾ. ಜಲ್ದಿ ಹೇಳು ಮರ್ಷಿ, ಇದೆಲ್ಲಿ ಬಂತು ಮರ್ಷಿ? ಅಬದ್ ಬಂದು ಸ್ವಲ್ಪ ಫಸ್ಟ್ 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 ಅಲ್ಕ. ಯಪ್ಪ, ಮುಳ್ಳು ತಾಗ್ತು ಮರಶಿ. ಹ್ಞೂ, ವಾಸನೆ ಸಮ ಆಯ್ತಾ ಇದೆ. ಹಾಂ
ಒಂದು ಸೈಡ್ ಇತ್ತು, ಆಚೆ ಸೈಡ್
ಹೌದು, ಅದಂದರೆ ಸ್ವಲ್ಪ ಇದು ಮಾಡ್ಕ, ದಂಡಿಂದ ಇದು ಮಾಡ್ಕ, ಸ್ಮೆಲ್ ಬಿದ್ದೋಗದು. ಈ ಮೀನು ಸಿಕ್ಕಿತ್ತಲ್ಲ, ಅದು ಆ ಸೈಡ್ ಮಾಡಿ. ಇಲ್ಲಿ ನೋಡಿ, ಬಲೆ ಸುಮಾರಿತ್ತು. ಹಾಂ, ಒಂದು ಮೀನು ಕಾಣ್ ಯಾವ ಥರ ಜಂಪ್ ಆಯ್ತಂತ. ಶಪ್ಪ, ಮೀನಿತ್ತು ಮೀನಿತ್ತು. ಈ ಮೀನು ಸಿಗ್ಬಾರ್ದಿತ್ತ ಬೇಡ. Night fishing ಇದು. ನೈಟ್ ಒಂದು ರೌಂಡ್ ಹಾಕಿರು ಮೀನಿಗೆ ನೋಡ್ಕೊಂಡು. ಆ ಮಾಲ್ ಮೀನು ಈ ಸೈಡ್ ಇರೋ ಡೌಟ ಮತ್ತೆ, ಎಂತಕಂದ್ರೆ ಅದು ಬೋಟ್ ಹತ್ರ ಇರೋ ಜಾಸ್ತಿ, ಅದು ಹುಳೆಲ್ಲ ಬೀಳುತ್ತಲ್ಲ. ಇದು ಹೆಂಗೆ ತಪ್ಸೋದು ಈಗ ಈ ಮೀನು? ಫಿಶಿಂಗ್ ಬೋಟ್ ಹತ್ರ ಹಾಕೋದೇ ಬೇಡ ಇತ್ತು ಮಾರ. ಮಜ್ಜ ಆಯ್ತು ಮಾರ, ಫುಲ್ ಕೆಲಸ. ಮೀನಿತ್ತು ಮೀನಿತ್ತು ಟಾರ್ಚ್ ಮಾರ. ಓ ಸಂಗಾಟ್ ದೇವೆ ದೇವೆ ಏ ಕಾಳೆ.
ಗುಲ್ಯಾರ ಸಿಮಿರಂಗ ಮಾಲೆಲ್ಲ
ಹೋ ಹೋ ದೊಡ್ಡ ಸೈಜ್ ಇತ್ತಾ?
ಮಾಲೆಲ್ಲ
ಹ್ಞೂ ಮಾಲ್ ಬಂತು ನೋಡಿ. ಹ್ಞೂ ಇನ್ನೊಂದು ಮಾಲ್ ಬಂದು,
ಹಾಂ
ಮತ್ತೊಂದು ಮಾಲ್ ಬಂತು ನೋಡಿ, ಮತ್ತೊಂದು ಬಂತು ನೋಡಿ. ಹಾಂ ಹಾಂ
ಹೆಚ್ಚಿಗೆ ಹಾಕ್ಬೇಕಿತ್ತು.
ಭರ್ಜರಿ ಬೇಟೆ ಆಗಿದೆ ಈಗ. ಮಾಲ್ ಮೀನು ಒಳ್ಳೆ ಮೀನು ಸಿಕ್ತು. ಮತ್ತೊಂದು ದೊಡ್ಡ ದೊಡ್ಡ ಸೈಜ್ ಗಡ, ಮತ್ತೊಂದು ಹಾಕುವ ಮೀನು. ಹಾಂ ರತಿಕಾ, ಮತ್ತೊಂದು ಬಲೆ ಹಾಕುವ ಅಂದೆ.
ಹ್ಞೂ ಗುಳ್ಳೆ ಗಿಳ್ಳಿತ್ತು ಮಾರ,
ಹೌದು ಮಾರ, ಆಗಲೇ ಆಯ್ತು ಅದು. ಸಿ ಒಂದಿನ ಆಗ್ಬೇಕು ಈ ಕೆಲಸ ಇದೆ ಇದು ಮಾಡ್ಲಿಕ್ಕಲ್ಲ.
ಪಟ ಪಟ ಮಾಡ್ಬೇಕೀಗ.
ಪಟ ಪಟ ಮಾಡಾಕುವ. ಮೀನು ಸಿಕ್ಕಿದೆ, ಆದರೆ ಆ ಮೀನು ಎಂತ ಗೊತ್ತಾ, ತಿನ್ನೋದಿಲ್ಲ ಸ್ಯಾಡಿ ಮೀನು. ಕೆಲವರು ತಿಂತಾರೆ, ಒಂಥರ ಇದು ಅದು ಟೇಸ್ಟ್ ಇರೋದಿಲ್ಲ, ಗಲೀಜು. ಕೆಲವರೆಲ್ಲ ಕಮೆಂಟ್ ಮಾಡ್ತಾರೆ ಮಾರ ಯಾಕೆ ತಿನ್ನೋದಿಲ್ಲ ಅಂತ. ಅದೆಲ್ಲ ಗಲೀಜೆಲ್ಲ ತಿಂತದೆ ಅದು. ಇಲ್ಲಿ ನೋಡಿ, ಇದೇ ಮೀನು ಶ್ಯಾಡಿ ಮೀನು. ಒಂದು ಮೀನು ಬಂತು ಕಣ್, ಅದೇ ಶ್ಯಾಡಿ. ಒಂದು ನೋಗ್ಲು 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 ನೋಗ್ಲ ನೋಗ್ ಕಾಣೆ ಮೀನು
ಆ ದೊಡ್ಡ ಕಾಣಿ ಮೀನು ಕಾಣಿ ಸಿದ್ದಿವ್ರಿ ಜಸ್ಟ್ ಇತ್ತು.
ನೋಗ್ಲು ನೋಗ್ಲು ತೋರ್ಸು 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 ಕಾಣೆ ಮೀನು ತೋರ್ಸು ತೋರಿಸ್ತೀರಿ ತೋರ್ಸು ಮಗ.
ಏ ಹಂಗ ಶ ಎಂತದ ಇಲ್ಲಿ ನೋಡಿ ಆಗಡ ಹಂಗ ಮಾರ್
ಇದೆಲ್ಲಿ ಬಂತು ಮಾರ? ಹಾಂ ಗಡ ಮುಳ್ಳು ಮುಳ್ಳು ಜಾಗ್ರತೆ, ಹಾಂ ಜಾಗ್ರತೆ.
ಇದು ಆಯ್ತು. ಇದೆಲ್ಲಿ ಬಂತು ಮಾರ?
ನಾಲ್ಕೈದು ಜನ ಶಿವಮಣಿಗೆ ಕರ್ಕೊಬರುವ ತಪ್ಸ್ಲಿಕ್ಕೆ. ಹಾಂ ಇದು ಗಾಡಿ ಈ ಲೈನಿಗೆ ಮಾತ್ರ ಇದೆ ಈ ಮೀನು. ಯಾರು ಬೇಕಿತ್ತು ಮಾರ, ಫುಲ್ ಜಾಮ್ ಜಂಡ ಆಗಿಬಿಟ್ಟಿದೆ ಈ ಮೀನು.
ಚಾಟಿ ತಗೊಂಡ್ರಲ್ಲ
ಚಲ್ಟಿ ಅಂತ ಏನು ಮಾರ. ಇಲ್ಲಿ ನೋಡಿ, ಇಲ್ಲಿ ನೋಡಿ ಮೀನು ನೋಡಿ ಯಾವ ಥರ ಬಿದ್ದಿದೆ ಅಂತ. ಶಿ
ಒಳ್ಳೆ ಗ್ರಾಚಾರ.
ಇದು ಸೇಲ್ ಆಗೋದಿದ್ರೆ ಒಳ್ಳೆ ಫಿಶಿಂಗ್ ಐತಿ, ಒಳ್ಳೆ ಒಂದು ಈ ಮೀನು ಸಿಗಬೇಕು ನಮಗೆ. ಈ ಮೀನು ಇಂಥ ಮೀನು ಸಿಕ್ಕಿದ್ರೆ ಒಳ್ಳೆ ರೇಟ್ ಇರುತ್ತೆ ಇದಕ್ಕೆ. ಮತ್ತೆ ನೋಡಿ ಜಾಮ್ ಜಂಡ. ಶಿ ಕಡೆ ಎಂತ ಮಾಡ್ದೈತೆ ರತಿಕಾ?
ಇದು ಜನ ಹಾಂ ತಪ್ಪಿಸ್ಬೇಕು ಮತ್ತೆ ಎಂತ ಮಾಡೋದು?
ಹ್ಞೂ ಒಂದು ಕೆಲಸ ಮಾಡು, ಹೇಳ್ದಕ್ಕ ಹೇಳ್ದಕ್ಕ ತಿಂದ್ರೆ ಅವ್ರೆ. She just ಬಲೆ ಹಾಕಿ ಒಂದು ಐದು ನಿಮಿಷ ಮತ್ತೆ ನಾವು ಇಟ್ಟಂತಿತ್ತಲ್ಲ ಲಗಾಡಿನೇ ಬಲೆ ಸೀದಾ ಮತ್ತೊಂದು ಹತ್ತು ನಿಮಿಷ ಇಟ್ಟರೆ. ಹ್ಞೂ ಎಂತ ಹೇಳುದು ಮಾರ್ರೆ, ನಮ್ಮ ಮೀನುಗಾರ ಕಷ್ಟ ಈ ಥರ ಎಲ್ಲ ಇರುತ್ತೆ.
ಪ್ಲೀಸ್ ಮಾಡಿ ಒಂದು ನೋಡ್ತಿದ್ದಾರಲ್ಲ, ಒಂದು ಫಾಲೋ ಮಾಡಿ ಆಯಿತಾ. ನೀವು ಕರ್ನಾಟಕದವ್ರು ಒಂದು ಫಾಲೋ ಮಾಡಿ ಆಯಿತಾ. ಸುಮಾರು ಜನ ಮಾಡೋರು ಈಗ ಖುಷಿ ಆಗುತ್ತೆ ಅವರೆಲ್ಲ. Thanks ಹೇಳ್ತೀನಿ ಅವರಿಗೆಲ್ಲ, ಫಾಲೋ ಮಾಡಿದವರಿಗೆಲ್ಲ. ನಮ್ಮ ರತಿಕನ್ ಪರಿಸ್ಥಿತಿ ಅಂತ ಹೇಳಿದೆ.
ಮಾಡುದಲ್ಲ, ತಪ್ಲಿಕ್ ಬನ್ನಿ ಬೇವ, ತಪ್ಲಿಕ್ ಬನ್ನಿ.
<laughs> ತಪ್ಪಿಸಿ ಬನ್ನಿ ಬ್ರೋ. ಓ ಹಾಂ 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 ಈಗ ಎಂಡಾಯ್ತು ಇದು.
ಒಂಚೂರು
ಸಾಮಾನ್ಯವಾಗಿ ಈ ಮೀನು ತಪ್ಪಿಸ್ಲಿಕ್ಕಿತ್ತಲ್ಲ, ಮೂರು ನಾಲ್ಕು ಗಂಟೆ ಬೇಕು ಈ ಮೀನು ತಪ್ಪಿಸ್ಲಿಕ್ಕೆ.
ಸಂಗಾಟ ಚಲ್ಟಾಗೇನೆ
ಈ ಮೀನು ತಪ್ಪಿಸ್ಲಿಕ್ಕೆ ಅಪ್ಪ ಸ್ಟಾರ್ಟ್ ಅದೇ
ಹಾಂ ಕೋಣ್ ಕಟ್ತೀವಿ ಮತ್ತೆ.
ಈಗ ಮುಡಿ ಚಡ ಆಗಿದ್ದಾರ. ಪ್ಲೀಸ್ ಒಂದು ಫಾಲೋ ಮಾಡಿ ಆಯಿತಾ. ಬಾಲಿನೇ ಆಯ್ತು. ಅಲ್ಲಿ ಅಲ್ಲಿ ನೋಡಿ, ಅಲ್ಲಿ ನೋಡಿ, ಪಿಂಡಿ ಪಿಂಡಿನೇ ಸಿಕ್ಕಿದೆ ನೋಡಿ.
ಇವ್ರಿಗೆ ಒಳ್ಳೇದು, ಇನ್ನು ಅಪ್ಪನ ಬಲೆ ಎಲ್ಲ ಇದೆ, ನಮ್ಮಪ್ಪನ ಬಲೆ ಇದೆ, ಅವನಿಗೆ ಅಂತ ಟೆನ್ಷನ್ ಇಲ್ಲ.
ಶ್ಯಾಡಿ ಶ್ಯಾಡಿ ಮೀನು ಶ್ಯಾಡಿ. ಎಂತ ಮಾಡುದು ಗಡ ರತಿಕ ಹಂಗನೆ ಅಪ್ಪಜ ಅಂಕಲ್ ಹಂಗದಿಗೆ
ಬಲೆ ಮಾಡಕ್ಕೆ ಹೋದ್ರೆ ಮಾರ ಮೂರು ಸಾವಿರ ರೂಪಾಯಿ ಬೇಕು ಮಾರ. ಇದೆಲ್ಲ ಬೇಕಿತ್ತು ನಮಗೆ. ಅಪ್ಪ ಏನು ಬಲೆ ತಗೊಂಬಂದೆ.
ಎಲ್ಲಿತ್ತು ನಾವು ಸ್ವಲ್ಪ ಮೀನು? ಈ ಮೀನೆಲ್ಲ ಸಿಕ್ಕರೆ ಅಡ್ಡಿಲ್ವಾ? ಇಲ್ಲಿ ನೋಡಿ, ಮತ್ತೆ ಇಲ್ಲಿ ಬೀದ ನೋಡಿ, ಎಲ್ಲ ಸ್ಟಾಕ್ ಇದೆ.
ಇದು ಇದೊಂದು ಗರ್ಜಿ ನಂಗೆ ಒಂದು ಸಾರಿಗೆ ಆಯ್ತಣ್ಣ.
ಅರ್ಧ ಕೆ ಜಿ ಇತ್ತು, ಇನ್ನೂರು ಗ್ರಾಮ್
ಅದು ಇಡ ನೀನು ಅಲ್ಲಿ ಖರ್ಚು ಬಲೆ ಇದಾಗಿಲ್ಲ ಅಲ್ಲಿ.
<laughs>
ಏ ವಾರ ಕೇರ ಮಾಡ್ತಾ.
ಕೊಕ್ಕರೆ. ಟೈಮ್ ನೋಡ್ಲಿಕ್ಕೆ ಹೋದರೆ ಒಂದು ಎರಡು ಗಂಟೆ ಆಗಿತ್ತೇನ. ಇದು ಮೀನು ಈ ಲಾಸ್ಟ್ ಬಲೆ ಹಾಕಿತ್ತಿದ್ದು. ಮತ್ತು ನಾವು ಇದ್ರಿಗಿಂತ ಒಂದು ಹಿಂದೆ ಬಲೆ ಹಾಕಿದ್ರೆ ಅದಕ್ಕೆ ಸಿಕ್ಕಾಪಟ್ಟೆ ಮೀನು ಸಿಕ್ಕಿತ್ತು ನಮಗೆ. ಒಂದು ಇಪ್ಪತ್ತೊಂದು ಮಾಲ್ ಮೀನು ಸಿಕ್ಕಿತ್ತು. ಅದನ್ನು ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಅಂದರೆ ಇವಾಗ ನಾನು ಇದನ್ನು ಸಣ್ಣ ವೀಡಿಯೋ ಮಾಡಿದ್ದೆ, ಮತ್ತು ಬ್ಯಾಟ್ರಿ ಲೋ ಕೂಡ ಇತ್ತು. ಅದ್ರಗೋಸ್ಕರ ನಿಮಗೆ ತೋರಿಸುವ ಅಂತ ನಾವು ಒಂದು ಫಸ್ಟ್ ಒಂದು ಬಲೆಗೆ, ಆಮೇಲೆ ಒಂದು ಮತ್ತೊಂದು ಬಲೆಗೆ, ಆಮೇಲೆ ಮತ್ತೊಂದು ಬಲೆ, ಒಂದು ಟೋಟಲ್ ನಾಲ್ಕನೇ ಬಲೆ ಇದು. ಎರಡನೇ ಬಲೆ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಅದಕ್ಕೆಲ್ಲ ಕೊಕ್ಕರ್ ಸಿಕ್ಕಿತ್ತು, ಒಳ್ಳೆ ಮೀನು ಸಿಕ್ಕಿತ್ತು. ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ ಆಯಿತಾ. ಮತ್ತು ಮೇಲ್ಗಡೆ ಒಂದು ವೀಡಿಯೋ ಬರುತ್ತೆ, ಅದನ್ನು ಕ್ಲಿಕ್ ಮಾಡಿ ನೋಡಿ ಆಯಿತಾ. ಈ ಮೀನನ್ನು ಸೇಲ್ ಮಾಡಿದ ಎಷ್ಟು ಹಣ ಸಿಕ್ಕಿದೆ ಅಂತ ಇರುತ್ತೆ ಆಯಿತಾ.